C times ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲೇ ಇದೇ ಮೊಟ್ಟಮೊದಲ ಬಾರಿಗೆ ಶಾಸಕರ ಅನುದಾನದಲ್ಲಿ ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳ ವಿತರಣೆ. ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸಿದ ಸಚಿವ ಎಂಸಿ ಸುಧಾಕರ್. ಕಾರ್ಯಕ್ರಮದಲ್ಲಿ ವಿಶೇಷಚೇತನರ ಇಲಾಖೆಯ ಅಧಿಕಾರಿಗೆ ಕ್ಲಾಸ್ ತೆಗೆದುಕೊಂಡ ಸಚಿವರು. ಚಿಂತಾಮಣಿ: ರಾಜ್ಯದಲ್ಲೇ ಮೊಟ್ಟಮೊದಲ ಬಾರಿಗೆ ಶಾಸಕರ ಅನುದಾನದಲ್ಲಿ ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ ಎಂಸಿ ಸುಧಾಕರ್ ರವರು ವಿತರಣೆ ಮಾಡಿದರು. ಚಿಂತಾಮಣಿ ನಗರದ ಕಿಶೋರ್ ವಿದ್ಯಾಭವನದಲ್ಲಿ 200 ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ 84 ದ್ವಿಚಕ್ರ ವಾಹನಗಳು ಮಾತ್ರ ತರಲಾಗಿದ್ದು, ಇನ್ನು ಉಳಿದ ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ತರದೇ ಇರುವ ಕಾರಣಕ್ಕೆ ಸಚಿವರು ತಮ್ಮ ಭಾಷಣದಲ್ಲೇ ವಿಶೇಷಚೇತನರ ಇಲಾಖೆ ಅಧಿಕಾರಿ ಜಗದೀಶ್ ರವರನ್ನು ನಿಮ್ಮಪ್ಪನ ಮನೆಯಿಂದ ಲೋಡ್ ಆಗ್ತಾ ಇದೆಯಾ ಎಂದು ಗರಂ ಆಗಿ ಮಾತನಾಡಿದರು.
ಯೋಜನಾ ಪ್ರದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಾಥ್ ಬಾಬು ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಸುದರ್ಶನ್ ಯಾದವ್ ಅವರಿದ್ದಾರೆ, ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಅವರಾಗಿರ್ತಕ್ಕಂಥ ಆನಂದ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಂತರ ತಮ್ಮ ಭಾಷಣವನ್ನು ಮುಂದುವರಿಸಿ ಮಾತನಾಡಿದವರು, ಇಂತಹ ನಾಲಾಯಕ್ ಅಧಿಕಾರಿಯನ್ನು ನಾನು ಎಂದೂ ನೋಡಿಲ್ಲ. ನನಗೆ ಬಹಳ ಬೇಸರವಾಗುತ್ತಿದೆ. ವಿಶೇಷಚೇತನರಿಗೆ ಇಲ್ಲಿ ಕರೆಸಿ ಈ ರೀತಿ ಅಧಿಕಾರಿ ಮಾಡಿರುವುದು ಸರಿ ಇಲ್ಲ. ಇದು ನನ್ನ ಕನಸಿನ ಕಾರ್ಯಕ್ರಮ ಆಗಿದ್ದು, ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯದಿಂದ ಎಲ್ಲ ಕಾರ್ಯಕ್ರಮವೂ ಸಹ ಹಾಳಾಗಿ ಹೋಯಿತು ಎಂದು ಬೇಸರವಾಗಿ ಮಾತನಾಡಿದರು. ಇನ್ನು ಉಡಾಫೆ ಉತ್ತರ ಕೊಟ್ಟ ವಿಶೇಷಚೇತನ ಇಲಾಖೆ ಅಧಿಕಾರಿಗೆ ತಮ್ಮ ಭಾಷಣದಲ್ಲೇ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡರು. 84 ವಿಶೇಷಚೇತನರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗಿದ್ದು, ಇನ್ನು ಉಳಿದ ವಿಶೇಷಚೇತನರಿಗೆ ಅತಿ ಶೀಘ್ರದಲ್ಲೇ ವಾಹನಗಳನ್ನು ವಿತರಿಸಲಾಗುವುದು ಎಂದು ಸಚಿವರು ಭರವಸೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀನಾಥ್ ಬಾಬು ಸೇರಿದಂತೆ ಮತ್ತಿತರರು ಇದ್ದರು.
ಶ್ರೀಮತಿ ರಾಣಿಯಮ್ಮ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಮುನಾಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನೆಕ್ಸ್ಟ್ ಹೆಸರು.
ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಗರಸಭೆಯ ಆಯುಕ್ತರಾಗಿರ್ತಕ್ಕಂಥ ಚಲಪತಿ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ನಮ್ಮ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಹಾಗೂ CDP ಅವ್ರಿಗೆ ಮತ್ತು ಕೃಷಿಕ ಸಮಾಜದ ಅಧ್ಯಕ್ಷರಿಗೆ ಹಾಗೂ ಸಮರ್ಥನಂ ಟ್ರಸ್ಟ್ನ ಎಲ್ಲರಿಗೂ ಇವತ್ತು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ಇವತ್ತು ಈಗ ಕಾರ್ಯಕ್ರಮದಿಂದ ಈಗ ಇನ್ನೂ ಒಂದು 50 ಗಾಡಿ ಯಾವಾಗ ಬರುತ್ತೆ? ಈಗ 50 ಗಾಡಿ ಸಂಜೆ ಅದರಿಂದ ಇನ್ನ ನಮ್ಮ ಹತ್ರ ಅವಕಾಶ ಇದೆ ಕೊಡೋದಕ್ಕೆ. ಇನ್ಯಾರಾದ್ರೂ ತಪ್ಪು ಹೋಗಿದ್ರೆ ದಯವಿಟ್ಟು ಕೊಡಿ. ಇನ್ನ ಕೆಲವರು ನಮ್ಮವ್ರು ಬಂದು ಹೇಳ್ತಾ ಇದ್ದಾರೆ, ಪಾರ್ಟಿ ಗಿಲ್ಟಿ ಅಂತ ಬಂದು ನಮಗೆ ಬಾಯಿ ಬಂದಿದ್ದು ಬೈತಾನೆ, ಅವ್ನಿಗೆ ಕೊಟ್ಟಿದ್ದೀರ ಗಾಡಿ ಅಂತ. ಅವ್ರು ಯಾರು ಅಂತ ನಾನು ಹೇಳಕ್ ಹೋಗಲ್ಲ. ನಾನು ಅವ್ರಿಗೂ ವಿನಂತಿ ಮಾಡ್ಕೊಳ್ತೇನೆ, ಆಯ್ತು, ಯಾರೋ ಒಬ್ರು ನಿಮ್ಮ ಹೆಸರು ಕೊಟ್ಟಿದ್ದಾರೆ, ನಾವು ಗಾಡಿ ಕೊಟ್ಟಿದ್ದೀವಿ. ಈ ಹಂತದಲ್ಲಿ ಅದನ್ನ ನಾವು ವಾಪಸ್ ತಗೊಳ್ಳೋದು ಆ ರೀತಿ ಒಂದು ಕೀಳು ಮಟ್ಟದ ರಾಜಕೀಯ ನಾವು ಮಾಡಕ್ ಹೋಗೋದಿಲ್ಲ. ತಾವು ಕೂಡ ಅಷ್ಟೇ, ಇವತ್ತು ನಾವೇನು ಸಹಾಯ ಮಾಡಿದೀವಿ, ದಯವಿಟ್ಟು ಅದನ್ನ ನೆನೆಸ್ಕೊಳ್ಳಿ, ನೆನೆಸ್ಕೊಳ್ಳಿ ನಮ್ಮನ್ನ. ನೀವು ಅಕಸ್ಮಾತ್ ರಾಜಕೀಯವಾಗಿ ಬೇರೆ ಕಡೆ ನೀವು ಇದ್ರು ಸಂತೋಷ, ನಮಗೆ ಕೆಟ್ಟದಾಗ ಮಾತ್ರ ದಯವಿಟ್ಟು ಬೈಬೇಡಿ ಅಷ್ಟೇ. ಕೆಟ್ಟದಾಗ ಬೈದಾಗ ಬಹುಶಃ ಎಲ್ಲೊಂದ್ ಕಡೆ ನಿಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ನಿಮ್ಮಿಂದ ಅದನ್ನು ವಾಪಸ್ ತೆಗೆದುಕೊಳ್ಳೋದಿಲ್ಲ. ನಮ್ಮ ಮುಖಂಡರಿಗೆ ಹೇಳಿದೆ, ದಯವಿಟ್ಟು ಅದನ್ನ ಹಂಗೆ ಪ್ರತಿಷ್ಠೆ ಮಾಡಬೇಡಿ, ಆಯ್ತು, ಹೆಂಗೋ ಕೊಟ್ಟಿದ್ದೀವಿ ಅವ್ರಿಗೆ, ಸಂತೋಷ, ಒಳ್ಳೆ ರೀತಿಯಲ್ಲಿ ಇರಲಿ, ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಈಗ ನಾನು ನಮ್ಮ ಮಹಾಂತೇಶ್ ಸಾಹೇಬ್ರ ಹತ್ರನೂ ಅವರ ನಮ್ಮ ಇವ್ರ ಹತ್ರ ಮಾತಾಡ್ತಿದ್ದೆ. ಅವರು ನಮ್ಮ ಒಂದೊಂದು ವೃದ್ಧಾಶ್ರಮನ ನಡೆಸ್ತಾ ಇದ್ದಾರೆ. ಕೈವಾರ ಗಾಡಿ వస్తా ఉంది, వాన వస్తే రూమ్ తీపిస్తాను, రూమ్లో ఆరాంగా కూర్చోండి, రూమ్లు ఉన్నాయి, రూమ్ ತೆಗೀರಪ್ಪ.
ಆಯ್ತು, ಸ್ಟಾರ್ಟ್ ಮಾಡೋದಂತ ಫಿಟ್ ಮಾಡ್ಕೊಟ್ಬಿಡ್ತಾರೆ.
ಫಿಟ್ ಮಾಡ್ತಾ ಇದ್ದೀರಾ? ಓಕೆ, ಅದನ್ನ ಫಿಟ್ చేస్తారు ನೋಡ್ರಿ, ಕ್ಲೀನಾಗಿ ಫಿಟ್ ಮಾಡಬೇಕು, ಟೈಟಾಗಿ ಇವ್ರೆ ಟೈಟಾಗಿ ಫಿಟ್ ಮಾಡಬೇಕು. ಅಮ್ಮ, ನಿಮ್ಗೆ ಕೊಟ್ಟಿಲ್ವಾ ಗಾಡಿ? ನೆಕ್ಸ್ಟ್ ಕೊಡ್ತೀನಮ್ಮ, ಕೊಡ್ತೀನಿ. ಅದಕ್ಕೇನಾದ್ರೂ ಒಂದು ಗುರ್ತು ಮಾಡ್ಬೇಕಪ್ಪ. ಎಲ್ಲಪ್ಪ ಇವರು ಇಲಾಖೆಯವರು ಎಲ್ಲ ಬಿಟ್ರು. ಈಗ ಅವ್ರಿಗೆ ಗಾಡಿ ಹೆಂಗಮ್ಮ ಅವ್ರಿಗೆ ಗುರ್ತು ಕೊಡ್ತೀರಾ? ನಾಳೆ ವೀಲ್ ಹಾಕ್ಬಿಟ್ಟು ಹೆಂಗ್ ಕೊಡ್ತೀರಾ ಅವ್ರಿಗೆ? ಅಲ್ಲಲ್ಲ, ಅವ್ರಿಗೀಗ ಒಂದು ಚೀಟಿ ಕೊಡಿ. ಈಗ ಯಾವ್ಯಾವ್ದು ವೀಲ್ ಆಗಿಲ್ಲ ಅವ್ರಿಗೆ ಚೀಟಿ ಕೊಟ್ಟು ನಂಬರ್ ತಗೊಂಡು, ಫೋನ್ ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿ ಗಾಡಿ ರೆಡಿ ಆದ್ಮೇಲೆ ಮಾಡಬೇಕು. ಇಲ್ಲಿರೋರಂಥವ್ರು ದಯವಿಟ್ಟು ನಾನು ಕೇಳ್ತಾ ಇದ್ದೀನಿ, ಬ್ರೇಕ್ ಗೀಕ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಗಲೇ ಆದ್ರೂ ಕೆಲವೆಲ್ಲ ಬ್ರೇಕ್ ಎಲ್ಲ ಟೈಟ್ ಮಾಡಿದ್ದಾರೆ, ದಯವಿಟ್ಟು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಸ್ಟಾರ್ಟ್ ಮಾಡಿ ಇರೋಂಥವ್ರು ಈಗ.
ವೀಲ್ ಹಾಕ್ಬಿಟ್ಟು ಇವತ್ತು ಸಂಜೆ ಒಳಗೆ ಕೊಡ್ತಾರೆ.
ಹಾ, ಒಳಗೆಲ್ಲ ಕಾಣುತ್ತೇನಪ್ಪ? ವಿಡಿಯೋ ಮಾಡು ಹಂಗೆ. ಕೃಷ್ಣಪ್ಪ, ಅದೇ ಬುಕ್ ಮನೆ ರಂಜಪ್ಪೆ.